ಇವತ್ತು ಬಸವ ತತ್ವದ ಆ ಕಾಯಕ ಸಿದ್ಧಾಂತದ ಪ್ರಮುಖವಾದಂತ ಸೂತ್ರ ಅಂದ್ರೆ ರಟ್ಟೆ ಇದ್ದಂತವನು ದುಡಿಲೇಬೇಕು ಅಂತೇಳಿ, ನೆತ್ತಿ ಇದ್ದಂತವನು ಓದ್ಲೇಬೇಕು ಅಂತೇಳಿ, ಆಗ ಮಾತ್ರ ಹೊಟ್ಟೆ ಇದ್ದಂತವನು ಉಣ್ಲಿಕ್ಕೆ ಅರ್ಹತೆ ಇದೆ ಅಂತಕ್ಕಂಥ ಬಹುದೊಡ್ಡದಾದಂತ ಸೂತ್ರವನ್ನ ಹನ್ನೆರಡನೇ ಶತಮಾನದಲ್ಲಿ ಕಂಡುಕೊಳ್ತಾರೆ ಅಂತೇಳಿ. ತನುವ ಕೊಟ್ಟು ಗುರುವನ್ನು ಓಲೈಸಬೇಕು, ಮನವ ಕೊಟ್ಟು ಲಿಂಗವನ್ನು ಓಲೈಸಬೇಕು, ಧನವ ಕೊಟ್ಟು ಜಂಗವನ್ನು ಓಲೈಸಬೇಕು ಅಂತಕ್ಕಂಥದ್ದು ಅದು ಶರಣ ಸಿದ್ಧಾಂತ ಅಂತೇಳಿ. ಇವತ್ತು ನಾವು ಯಾವ ಸಂಬಳಕ್ಕೋಸ್ಕರ ಇನ್ಯಾವುದಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಕಾಯಕ ಅಲ್ಲ, ಅದೊಂದು ಡ್ಯೂಟಿ. ಕಾಯಕದಿಂದ ಬಂದದ್ದು ಮಾತ್ರ ಲಿಂಗಕ್ಕೆ ಅರ್ಪಿತ, ಇಲ್ಲದಿದ್ರೆ ಅದು ಲಿಂಗಕ್ಕೆ ಅನರ್ಪಿತ. ಇದು ಚಂದೇಶ್ವರ ಲಿಂಗದ ಅರಿವು ಕೇಳ ಅಂತೇಳಿ. ಆ ಕಾಯಕಕ್ಕೆ ವಿಶಿಷ್ಟವಾದಂತಹ ಸ್ಥಾನವನ್ನ, ಮಾನವನ್ನ, ಆ ನೆಲೆಯನ್ನು ಕೊಟ್ಟಂತ ಪರಂಪರೆ ಇದೆಯಲ್ಲ, ಅದು ಶರಣ ಪರಂಪರೆ ಅಂತೇಳಿ. ಬಸವ ಬಂಧುಗಳಿಗೆ, ಶರಣ ಬಂಧುಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಈ ಬಸವ ಜಯಂತಿಯ ಮಾಸಾಚರಣೆ ನಿಮಿತ್ತ ಯಾವ ನಮ್ಮ ಐಸಿರಿ ಟುಡೇ ಚಾನೆಲ್ನವರು ಒಂದು ಅಪರೂಪದ ಮಾಧ್ಯಮ ಅಂತೇಳಿ, ಆ ಮಾಧ್ಯಮದ ಮುಖೇನ ಆ ಬಸವ ಬೋಧಿಸಿದಂತ ಎಲ್ಲ ಸದ್ಭಾವದ ಬೀಜಗಳನ್ನ ಬಿತ್ತುತ್ತಾ ಬಿತ್ತುತ್ತಾ ಆ ಮುಖೇನ ಒಂದು ಮೌಲಿಕವಾದಂತ ಬೆಳೆಗಳನ್ನ ಬೆಳಿಬೇಕು ಅಂತಕ್ಕಂಥ ಸದಾಶಯದಿಂದ ಒಂದು ವಿನೂತನವಾದಂತ ಪ್ರಯೋಗವನ್ನ, ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಆ ಪ್ರತಿನಿತ್ಯ ಒಂದೊಂದು ವಿಷಯದ ಮೇಲೆ ವಚನದ ಸುತ್ತ ನಮ್ಮ ಆಲೋಚನೆ ಕ್ರಮ, ಆಲೋಚನೆ ಪರಿ ಹರಿಬೇಕು ಅಂತಕ್ಕಂಥ ಸದಾಶಯದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆ ಪ್ರಾಯಶಃ ಹೇಳಿ ಕೇಳಿ ಮೇಡೆ ಮೇ ಫಸ್ಟ್ ಇದು ಕಾರ್ಮಿಕರ ದಿನಾಚರಣೆ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಆ ಪ್ರಾಯಶಃ ಶರಣ ಸಿದ್ಧಾಂತದ ಬಹುದೊಡ್ಡದಾದಂತಹ ಎರಡು ಸೂತ್ರಗಳು ಒಂದೇ, ಈ ಬಸವ ಪ್ರೇರಿತವಾದಂತಹ ವಚನ ಸಾಹಿತ್ಯದ ಎರಡು ಪಾರಿಭಾಷಿಕ ಶಬ್ದಗಳು ಅಂದ್ರೆ ಕಾಯಕ ಮತ್ತು ದಾಸೋಹ ಅಂತಕ್ಕಂಥದ್ದು. ಆ ಬಸವ ಸಂಬಂಧಿ ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡಿದಂತ ಆ ಬಸವಣ್ಣನವರ ಎಲ್ಲ ಬರಹಗಳನ್ನ, ಬದುಕನ್ನ ನೋಡಿರ್ತಕ್ಕಂಥ ತಮಗೆಲ್ಲ ವೇದ್ಯವಾಗಿರ್ತಕ್ಕಂಥ ಸಂಗತಿ ಅಂತೇಳಿ. ಹಾಗಾಗಿ ಇವತ್ತು ತಮ್ಮೊಡನೆ ಕಾಯಕಕ್ಕೆ ಸಂಬಂಧಪಟ್ಟಂತ ಒಂದು ಅದ್ಭುತವಾದಂತ ನಿಲುವು ವಚನ ಸಾಹಿತ್ಯದಲ್ಲಿ ಬಸವಣ್ಣವರ ಅರ್ಥದಲ್ಲಿ ಹೇಗಿತ್ತು ಅಂತಕ್ಕಂಥದ್ದು ಇದೆಯಲ್ಲ, ಅದು ಆ ಬಗ್ಗೆ ಗಮನ ಸೆಳೆಯೋದೇ ಆದ್ರೆ ಆ ಬಗ್ಗೆ ನಂದೇ ಆದಂತ ಕೆಲವು ಅನುಭವಗಳನ್ನ, ಅಭಿಪ್ರಾಯಗಳನ್ನ ಹಂಚಿಕೊಳ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಕಾರಣಕ್ಕೋಸ್ಕರ ಪ್ರಾಯಶಃ ವಚನ ಸಾಹಿತ್ಯ ಮತ್ತು ಕಾಯಕ, ಬಸವಣ್ಣ ಮತ್ತು ಕಾಯಕ, ಆ ಇದರೊಡನೆ ಇದಕ್ಕೆ ಸಂಬಂಧಿತವಾದಂತಹ ವಿಚಾರಗಳನ್ನಷ್ಟೇ ತಮ್ಮ ಜೊತೆ ಹಂಚ್ಕೊಳ್ತೀನಿ ಬಂಧುಗಳೇ. ಆ ಪ್ರಾಯಶಃ ನಿಮಗನ್ಸುತ್ತೆ, ಯಾರೇ ಆಗಲಿ ಇವತ್ತು ಬಸವ ತತ್ವದ ಆ ಕಾಯಕ ಸಿದ್ಧಾಂತದ ಪ್ರಮುಖವಾದಂತ ಸೂತ್ರ ಅಂದ್ರೆ ರಟ್ಟೆ ಇದ್ದಂತವನು ದುಡಿಲೇಬೇಕು ಅಂತೇಳಿ, ನೆತ್ತಿ ಇದ್ದಂತವನು ಓದ್ಲೇಬೇಕು ಅಂತೇಳಿ, ಆಗ ಮಾತ್ರ ಹೊಟ್ಟೆ ಇದ್ದಂತವನು ಉಣ್ಲಿಕ್ಕೆ ಅರ್ಹತೆ ಇದೆ ಅಂತಕ್ಕಂಥ ಬಹುದೊಡ್ಡದಾದಂತ ಸೂತ್ರವನ್ನ ಹನ್ನೆರಡನೇ ಶತಮಾನದಲ್ಲಿ ಕಂಡುಕೊಳ್ತಾರೆ ಅಂತೇಳಿ. ಯಾರೂ ಕೂಡ ಕಾಯಕ ಇಲ್ಲದೆ ಇರ್ತಕ್ಕಂಥ ಸೋಮಾರಿಗಳಾಗಿರ್ಬಾರ್ದು ಅಂತೇಳಿ. ಇವತ್ತು ಕೂಡ ಒಂದು ಮಾತಿದೆ ಇಂಗ್ಲಿಷ್ ಅಲ್ಲಿ, idle mind is devil workshop ಅಂತೇಳಿ. ಕಾಯಕ ರಹಿತನಾಗ್ಬಿಟ್ರೆ, ಕಾಯಕ ಶೂನ್ಯನಾಗ್ಬಿಟ್ರೆ, ಕಾಯಕವೇ ಇಲ್ಲದೆ ಇರ್ತಕ್ಕಂಥ ಸೋಮಾರಿಯಿಂದ ಏನೇನು ಅನಾಹುತಗಳಾಗುತ್ತೆ ಅಂತಕ್ಕಂಥ ಒಂದು ವಿಶಿಷ್ಟವಾದಂಥ ಪ್ರಜ್ಞೆ ಇದೆಯಲ್ಲ, ಅದು ಹನ್ನೆರಡನೇ ಶತಮಾನದಲ್ಲಿ ಇಡೀ ಈ ಶರಣ ಸಾಹಿತ್ಯದಲ್ಲಿ ಚರ್ಚೆ ಬಂದಂತ ಕಾರಣಕ್ಕೋಸ್ಕರ ಕಾಯಕ ಬಗ್ಗೆ ಕಾಯಕದ ಬಗ್ಗೆ ಎಲ್ಲ ವಚನಕಾರರು ಕೂಡ ಒತ್ತು ಕೊಡ್ತಾರೆ ಅಂತೇಳಿ. ನೋಡಿ, ಎಲ್ಲಿವರೆಗೂ ಒತ್ತು ಕೊಡ್ತಾರೆ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಉಡ್ಲಿಂಗ ಪದ್ಯ ಕಾಲ ಒಂದು ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಎಸ್, ಅವ್ನ್ ಭಕ್ತ ಅಂತ ಕಳಿಸ್ಕೊಳ್ಳಬೇಕು ಅಂತಕ್ಕಂಥ ಹೊರತೆ ಬರಬೇಕು ಅಂದ್ರೆ ಅವನ್ ಯಾವ್ದಾದ್ರು ಒಂದು ಕೃತ್ಯ, ಯಾವ್ದಾದ್ರು ಒಂದು ಕಾಯಕ ಮಾಡ್ಲೇಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಇದು ಅತ್ಯಂತ ಗಮನಾರ್ಹವಾದಂತ ಒಂದು ಅಂಶ ಅಂತೇಳಿ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಇಷ್ಟಕ್ಕೆ ಏನು ಸುಮ್ಮನೆ ಇರಲ್ಲ, ಆ ಕಾಯಕ ಹೆಂಗಿರ್ಬೇಕು ಅಂತಕ್ಕಂಥ ನೀತಿ ಕೊಡ್ತಾರೆ. ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ ಅಂತೇಳಿ. ಪ್ರಾಯಶಃ ಹೀಗೆ ಕಾಯಕ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನೋಡಿ, ಇವತ್ತು ಸಾಮಾನ್ಯವಾಗಿ ಇವತ್ತಿನ ಪ್ರಭುತ್ವದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಈ ಕಾಯಕದ ಪ್ರಜ್ಞೆ ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಅದು ಉಲ್ಲೇಖಿತವಾಗಿದೆ. ಆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಎಲ್ಲರೂ ಕೂಡ ಕಾಯಕ ಮಾಡಬೇಕು, ಕಾಯಕದ ಮುಖೇನನೇ ಈ ನಾಡು ಶ್ರೀಮಂತವಾಗಬೇಕು ಅಂತಕ್ಕಂಥ ಪ್ರಜ್ಞೆಯ ಆಧಾರದ ಮೇಲೆ ಅನೇಕ ಸ್ಕೀಮ್ಗಳನ್ನು, ಯೋಜನೆಗಳನ್ನು ತರುತ್ತೆ. ಆದ್ರೆ ನಮಗೇನೇನು ಗೊತ್ತಿರ್ತಕ್ಕಂಥದ್ದು ಅಂದ್ರೆ ಎಲ್ ಆರ್ ಇ ಜಿ ಅಂತೇಳಿ, national rural employment guarantee programme ಅಂತೇಳಿ, ಅದನ್ನ ಉದ್ಯೋಗ ಭರವಸೆ ಯೋಜನೆ ಅಂತೀವಿ ಅಂತೇಳಿ. ಅದರ ಅರ್ಥವೇ ಪ್ರಾಯಶಃ ಹಳ್ಳಿಗರಿಗೆ, ಶ್ರಮಿಕರಿಗೆ ಉದ್ಯೋಗ ಕೊಡಬೇಕು ಅಂತೇಳಿ. ಆ ಉದ್ಯೋಗದ ಮುಖೇನ ಅವ್ರು ಗಳಿಸಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಪ್ರಭುತ್ವ ಯೋಚನೆ ಮಾಡಿದೆ ಅಂತೇಳಿ. ಅದು ಆಶ್ಚರ್ಯ ಅಂದ್ರೆ ಹನ್ನೊಂದನೇ ಶತಮಾನದಲ್ಲೇ ಇಂಥ ಚರ್ಚೆಗಳು, ಇಂಥ ಎಲ್ಲ ನಿಲುವುಗಳು ಕೂಡ ಅದು ಚರ್ಚೆಗಳು ಬಿಟ್ಟು ಆ ಮುಖೇನ ಒಂದು ಕಾಯಕದ ಬಗ್ಗೆ ಒಂದು ಸೂತ್ರವನ್ನ, ಕಾಯಕ ಸೂತ್ರವನ್ನು ಅಂಗೀಕಾರ ಮಾಡ್ತಾರಲ್ಲ, ಅದು ಭಾರಿ ವಿಶೇಷವಾದಂತ ಭಾರಿ ಅಭಿಮಾನದ ಸಂಗತಿ ಅಂತಕ್ಕಂಥದ್ದು ನಾನಾದ್ರೂ ಭಾವಿಸ್ತೇನೆ ಅಂತೇಳಿ. ಕಾರಣ, ಬಸವಣ್ಣವರ ಆದಿಯಾಗಿ ಈ ಗುರುಲಿಂಗ ಜಂಗಮದ ತ್ರಿಸೂತ್ರಕ್ಕೆ ಭಾರಿ ಆದ್ಯತೆ ಕೊಡ್ತಾರೆ ಅಂತೇಳಿ. ತನುವ ಕೊಟ್ಟು ಗುರುವನ್ನು ಓಲೈಸಬೇಕು, ಮನವ ಕೊಟ್ಟು ಲಿಂಗವನ್ನು ಓಲೈಸಬೇಕು, ಧನವ ಕೊಟ್ಟು ಜಂಗಮವನ್ನು ಓಲೈಸಬೇಕು ಅಂತಕ್ಕಂಥದ್ದು ಅದು ಶರಣ ಸಿದ್ಧಾಂತ ಅಂತೇಳಿ. ಆಗ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಪ್ರಾಯಶಃ ಈ ಎಲ್ಲ ವಚನಕಾರರು ಕೂಡ ಈ ಮಾತನ್ನು ಒಪ್ತಾರೆ, ಈ ಮಾತನ್ನು ಹೇಳ್ತಕ್ಕಂಥವ್ರು ಕೂಡ ಕಾಯಕದ ವಿಚಾರ ಬಂದಾಗ ಈ ಸೂತ್ರವನ್ನು ದಾಟ್ತಾರಲ್ಲ, ಅದು ಅವರು ಕಾಯಕ ಕೊಟ್ಟಂತ ಮಹತ್ವ ಅಂತೇಳಿ. ಆ ವಚನಕಾರರು ತನುವ ಕೊಟ್ಟು ಗುರುವನ್ನು ಓಲೈಸಬೇಕು, ಮನವ ಕೊಟ್ಟು ಲಿಂಗವನ್ನು ಓಲೈಸಬೇಕು, ಧನವ ಕೊಟ್ಟು ಜಂಗಮವನ್ನು ಓಲೈಸಬೇಕು ಅಂತಕ್ಕಂಥ ಹೇಳ್ತಕ್ಕಂಥವ್ರೇ ಕಾಯಕದ ವಿಚಾರ ಬಂದಾಗ ಗುರುವಾದಡು ಕಾಯಕವು ಮಾಡಬೇಕು, ಲಿಂಗವಾದಡು ಕಾಯಕವು ಮಾಡಬೇಕು, ಜಂಗಮವಾದಡು ಕಾಯಕವು ಮಾಡಬೇಕು. ಗುರುವಾದಡು ಕಾಯಕದಿಂದಲೇ ವೇಷದ ಪಾಶ ಹರಿಯುವುದು, ಲಿಂಗವಾದಡು ಕಾಯಕದಿಂದಲೇ ಶಿಲೆಯ ಕುಲ ಹರಿಯುವುದು, ಜಂಗಮವಾದಡು ಕಾಯಕದಿಂದಲೇ ಅವರಿಗೆ ಮುಕ್ತಿ ಅಂತಕ್ಕಂಥದ್ದು, ಕಾಯಕ ಮಾಡಲೇಬೇಕು ಅಂತಕ್ಕಂಥ ಪರಮೋಚ್ಚ ಸೂತ್ರವನ್ನ ಆ ಪ್ರಾಯಶಃ ವಚನಕಾರ ಕಟ್ಟಿಕೊಡ್ತಾರೆ ಅಂತೇಳಿ. ಪ್ರಾಯಶಃ ಕಾಯಕದಲ್ಲಿರ್ಬೇಕಾದಂಥ ತಲ್ಲೀನತೆ ಬಗ್ಗೆ ವಿಭಿನ್ನವಾದಂತ ಒಂದು ಸೂತ್ರಗಳನ್ನ, ವಿಭಿನ್ನವಾದಂತ ಒಳವುಗಳನ್ನ ವಚನಕಾರ ಕೊಡ್ತಾ ಹೋಗ್ತಾರೆ ಅಂತೇಳಿ. ಒಂದ್ಸಾರಿ ಕಮಿಟ್ಮೆಂಟ್ ಆ ಕಾಯಕದಲ್ಲಿ ಇನ್ವಾಲ್ವ್ ಆಗಿದೀವಿ ಅಂದ್ರೆ ಆ ಕಾಯಕದ ವೃತ್ತಿಪರತೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ವಚನಕಾರರು ಮಾತಾಡ್ತಾರೆ ಅಂತೇಳಿ. ಅದಕ್ಕೆ ಮಾರೇ ಒಂದು ವಚನದಲ್ಲಿ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂದ್ರೆ, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮದ ಮುಂದಿದ್ದರೂ ಒಂಗರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗ ಕಾಯಕವಾಗಿತ್ತ ಕೈಲಾಸವಾಗಿತ್ತಾಗಲೂ ಕಾಯಕದೊಳಗು ಅಂತೇಳಿ. ಪ್ರಾಯಶಃ ನಮಗಂತ ಈ ಜಗತ್ತಿನಲ್ಲಿ ಕಾಯಕದ ಮುಖೇನ ಕೈಲಾಸವನ್ನು ಕಾಣ್ತಕ್ಕಂಥ, ಕಾಯಕದ ಮುಖೇನ ಆ ದೈವ ಸಾಕ್ಷಾತ್ಕಾರವನ್ನು ಪಡಿತಕ್ಕಂಥ ಒಂದು ಅದ್ಭುತವಾದಂಥ ವಿನೂತನವಾದಂಥ ಅನುಭಾವಿಕ ಪ್ರಜ್ಞೆ ಇದೆಯಲ್ಲ, ಅದು ಜಾಗೃತಗೊಂಡಿದ್ದಿದೆಯಲ್ಲ, ಅದು ವಚನ ಸಾಹಿತ್ಯದ ವಿಶೇಷ ಅಂತಕ್ಕಂಥದ್ದು ಅಂತೇಳಿ. ನೋಡಿ, ಕಾಯಕಕ್ಕೆ ಅವ್ರದ್ದೇ ಆದಂಥ ವಿಶಿಷ್ಟವಾದಂಥ ಕಾಯ. ಇವತ್ತು ನಾವು ಯಾವ ಸಂಬಳಕ್ಕೋಸ್ಕರ ಇನ್ಯಾವುದಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಕಾಯಕ ಅಲ್ಲ, ಅದೊಂದು ಡ್ಯೂಟಿ. ಪ್ರಾಯಶಃ ಕಾಯಕ ಅಂತಕ್ಕಂಥದ್ದು ವಿಭಿನ್ನವಾದಂಥ ವಿಶೇಷವಾದಂಥ ವಿಶಾಲವಾದಂಥ ಅರ್ಥ ಅಂತೇಳಿ. ಪ್ರಾಯಶಃ ಕಾಯಕದ ಒಟ್ಟು ಪರಿಕಲ್ಪನೆ ಅಂದ್ರೆ ಅದು ತಾನೂ ಬದುಕಿ ಇತರನ್ನು ಬದುಕ ಕೊಡ್ತಕ್ಕಂಥದ್ದು, ಪ್ರಾಯಶಃ ಅದರಿಂದ ಲೋಕ ಕಲ್ಯಾಣ ಆಗ್ತಕ್ಕಂಥದ್ದು, ಅದರಿಂದ ಲೋಕದ ನೆಮ್ಮದಿ ಆಗ್ತಕ್ಕಂಥದ್ದು, ಆ ಅಂತ ಒಂದು ಅದ್ಭುತವಾದಂತ ಒಂದು ತಾತ್ವಿಕವಾದಂತ ಹಿನ್ನೆಲೆಯಲ್ಲಿ ಈ ಕೆಲಸ ಅಂತಕ್ಕಂಥ ಪದಕ್ಕೆ ಮತ್ತು ಕರ್ತವ್ಯ ಅಂತಕ್ಕಂಥ ಪದಕ್ಕೆ ಕಾಯಕ ಅಂತಕ್ಕಂಥ ವಿಶಿಷ್ಟವಾದಂಥ ಶಬ್ದವನ್ನು ಕೊಟ್ಟಿದ್ದಾರೆ ಅಂತೇಳಿ ನುಲಿಯ ಚಂದಯ್ಯ ಅಂತಕ್ಕಂಥ ವಚನಕಾರ ಕಾಯಕದ ಬಗ್ಗೆ ಒಂದು ಅದ್ಭುತವಾದಂಥ ವ್ಯಾಖ್ಯಾನ ಕೊಡ್ತಾನೆ. ಹೇಗಿರ್ಬೇಕು ಕಾಯಕ ಅನ್ನೋದಕ್ಕೆ ಒಂದು ಒಂದು ಡೆಫಿನೇಷನ್, ಅದೊಂದು ಸೂತ್ರ ಅಂತೇಳಿ. ಕಂದಿಸಿ ಕುಂದಿಸಿ ಕಂಡವರ ಬೇಡಿ ತಂದು ಗುರುಲಿಂಗ ಜಂಗಮ ತನುಮನ ಬಳಲದೆ ಉದ್ದಂಡ ವೃತ್ತಿಯ ಧನವ ತಂದು ಗುರುಲಿಂಗ ಜಂಗಮಕ್ಕೆ ವ್ಯಯಿಸಿ ದಾಸೋಹ ಮಾಡುವ ಸದ್ಭಕ್ತನ ನನಗೆ ತೋರದಿರ ಅಂತಾರೆ. ಏನ್ ಆಶ್ಚರ್ಯ ಅಂದ್ರೆ, ತನು ಕರಗಿ ಮನ ಬಳಲಿ ಬಂದ ಚರವ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಆ ಲಿಂಗಕ್ಕೆ ನೈವೇದ್ಯ ಮಾಡುವುದೇ ಮಾಟ ಅಂತೇಳಿ. ಕಡೆ ಹೇಳ್ತಾರೆ, ಕಾರ್ಯಕಾಯಿ ಕಾಡಿನ ಸೊಪ್ಪಾಯ್ತಾದರೂ ಸರಿ, ಕಾಯಕದಿಂದ ಬಂದದ್ದು ಮಾತ್ರ ಲಿಂಗಕ್ಕೆ ಅರ್ಪಿತ, ಇಲ್ಲದಿರೆ ಅದು ಲಿಂಗಕ್ಕೆ ಅನರ್ಪಿತ, ಇದು ಚಂದೇಶ್ವರ ಲಿಂಗದ ಅರಿವು ಕೇಳ ಅಂತೇಳಿ. ಏನೋ ಅದ್ಭುತವಾದ ಅಂದ್ರೆ, ಏನೋ ಮೋಸ ಮಾಡಿ ಅಥವಾ ಇನ್ನೇನೋ ಗಂಟು ಹೊಡೆದು ಅಥವಾ ಇನ್ನೇನೋ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ ಆ ಮುಖೇನ ತಂದು ನೀನು ದೇವ್ರಿಗೆ ಕಿರೀಟ ಮಾಡಿಸ್ತೀನಿ ಅಂದ್ರೆ, ನೀನು ಛತ್ರಿ ಮಾಡಿಸ್ತೀನಿ ಅಂದ್ರೆ, ದೇವ್ರಿಗೆ ಅರ್ಪಣೆ ಮಾಡ್ತೀನಿ ಅಂದ್ರೆ ದೇವ್ರಿಗೆ ಸಲ್ಲಲ್ಲ ಅಂತಾರೆ. ನಿನ್ನ ಬೆವರು ಸುರಿಸಿ ಕಾಯಕದಿಂದ ಬಂದದ್ದು ಅದು ಕಾರ್ಯ ಸೊಪ್ಪಾಗ್ಲಿ, ಅದು ಅದು ಅರ್ಪಿತವಾದಾಗ ಮಾತ್ರ ಅದು ದೇವರು ಒಪ್ತಾನೆ ಅಂತಕ್ಕಂಥ ಒಂದು ನಿಲುವಿನ ಮುಖೇನ ಆ ಕಾಯಕಕ್ಕೆ ವಿಶಿಷ್ಟವಾದಂತಹ ಸ್ಥಾನವನ್ನ, ಮಾನವನ್ನ, ಆ ನೆಲೆಯನ್ನು ಕೊಟ್ಟಂತ ಪರಂಪರೆ ಇದೆಯಲ್ಲ, ಅದು ಶರಣ ಪರಂಪರೆ ಅಂತೇಳಿ, ಅದು ವಚನ ಪರಂಪರೆ ಅಂತೇಳಿ. ಮಡಿವಾಳ ಮಾಚಯ್ಯನವರು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಹೇಳ್ತಾರೆ, ಕಂದಿಸಿ ಕುಂದಿಸಿ ಬಂಧಿಸಿ ಕಂಡ ಕಂಡವರ ಬೇಡಿ ತಂದು ಗುರುಲಿಂಗ ಜಂಗಮಕ್ಕೆ ದಾಸೋಹ ಮಾಡುವ ಸದ್ಭಕ್ತ ನನಗೆ ತೋರದಿರ ಅಂತಾರೆ. ಏನೋ ಮಾಡಿ ಕಾಡಿ ತಂದು ಏನೋ ಗಂಟು ತಂದ್ರು ಬೇಡ, ಅದೇಕೆಂದರೆ ಅವ ಪಾಪಿ, ಅವ ಪರಧನ ಚೋರ, ಅವನಿಗೆ ವಿಚಾರಿಸದೆ ಅವನ ಮನೆಯ ಒಕ್ಕ ಗುರುವಿಗೆ ರೌರವ ನರಕ, ಅವನಿಗೆ ವಿಚಾರಿಸದೆ ಅವನ ಮನೆಯ ಒಕ್ಕ ಜಂಗಮಕ್ಕೆ ಏಳನೆಯ ಪಾತಕ, ಇಂತಿಪ್ಪವರ ಬದುಕ ನೀಕಪಿದೆ ತಂದು ಮಿಕ್ಕದ ನರಿದಿಮ್ಮಂತೆ ಕಾಣ ಕಲಿದೇವರ ದೇವ ಅಂತೇಳಿ. ಪ್ರಾಯಶಃ ಆ ಕಾರಣಕ್ಕೋಸ್ಕರನೇ ಪ್ರಾಯಶಃ ಇಡೀ ಆ ಬಸವಣ್ಣನವರ ನೇತಾರತ್ನದಲ್ಲಿ ಆ ಯಾವ ಕಾಯಕದ ಬಗ್ಗೆ ವಿಶಿಷ್ಟವಾದಂಥ, ವಿಶೇಷವಾದಂಥ, ವಿಭಿನ್ನವಾದಂಥ ಒಂದು ವಿಷನ್, ದೃಷ್ಟಿಕೋನ ಈ ಸಮಾಜಕ್ಕೆ ಅರ್ಪಿತವಾಯಿತು. ಆ ದಿಸೆಯಲ್ಲಿ ಆ ವಂಚ ಪ್ರಾಯಶಃ ಮಾರ್ಗದಲ್ಲಿ ಆ ಕಾಯಕ ನಿಷ್ಠೆಯನ್ನ, ಆ ಕಾಯಕ ತತ್ಪರತೆಯನ್ನ ನಾವು ಉಳಿಸ್ಕೊಳ್ಬೇಕಾದಂಥ, ಬೆಳೆಸ್ಕೊಳ್ಬೇಕಾದಂಥ, ಅಳವಡಿಸ್ಕೊಳ್ಬೇಕಾದಂಥ ಅಗತ್ಯತೆ ಬಸವ ಜಯಂತಿ ದಿನ ನಾವು ನೀವು ತೆಗೆದುಕೊಳ್ಳಬಹುದಾದಂಥ ಬಹುದೊಡ್ಡ ನಿರ್ಧಾರ ಅಂತಕ್ಕಂಥ ಅಭಿಪ್ರಾಯದೊಂದಿಗೆ ಇದನ್ನು ಆಲಿಸಿದಂಥ, ಕೇಳಿದಂಥ, ನೋಡದಂಥ ಎಲ್ಲ ಶರಣ ಬಂಧುಗಳಿಗೆ ಕೂಡ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
Isiri Today, voice of democracy.